ಮಾಘ ಕೃಷ್ಣ ರವಿವಾರ 15/2/2026 ಮಹಾಶಿವರಾತ್ರಿ ಹೇಳ್ತಕ್ಕಂಥದ್ದು ಮಧ್ಯರಾತ್ರಿಯಲ್ಲಿ ಬಂತು. ಎಲ್ಲೆಲ್ಲೂ ಕೂಡ ಶಿವನಾಮ ಹೇಳ್ತಕ್ಕಂಥದ್ದು ಕಂಗೊಳಿಸುವ ಸುಸಮಯದಲ್ಲಿ ನಿಮಗೆ ಒಂದು ವಿಚಾರ ಅಂತ ಹೇಳಿದರೆ, ಶಿವನ ನಾಮಸ್ಮರಣೆಯನ್ನು ಆವತ್ತು ವಿಶೇಷವಾಗಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಜೊತೆಯಲ್ಲಿ ಆತನ ಒಂದು ಅನುಗ್ರಹಕ್ಕೆ ಯಾರ್ಯಾರು ಪಾತ್ರರಾಗ್ತಾರೋ ಅಂಥವರ ಸಂಕಷ್ಟಗಳೆಲ್ಲವೂ ಕೂಡ ನಿವಾರಣೆಯನ್ನು ಮಾಡಿಕೊಡ್ತಕ್ಕಂತಹ ಸುಸಂದರ್ಭ. ಜೊತೆಯಲ್ಲಿ ಒಂದು ವಿಷಯ ಅಂತ ಹೇಳಿದರೆ, ವೈದ್ಯನಾಥೇಶ್ವರ ಎಂಬಂತಹ ರೀತಿಯಲ್ಲಿ ಪ್ರಕಟನಾಗಿರ್ತಾನೆ. ಆತ ನೀಲಕಂಠನೂ ಹೌದು, ಮೃತ್ಯುಂಜಯನೂ ಹೌದು, ನಾನಾ ಸ್ವರೂಪ ನಾನಾ ರೀತಿಯಲ್ಲಿ ವೈದ್ಯನಾಥ ಹೇಳ್ತಕ್ಕಂಥವನು ಕೂಡ ಆತನೇ ಆಗಿರ್ತಾನೆ. ಆತ ಭೂಲೋಕದಲ್ಲಿ ತುಂಬ ಜನರು ಕಷ್ಟಗಳಿಂದ ನರಳುತ್ತಾ ಇರುವಂತಹ ಸಮಯದಲ್ಲಿ ಋಷಿಮುನಿಗಳೆಲ್ಲರೂ ಕೂಡ ಆತನನ್ನು ಕೇಳ್ಕೊಳ್ತಾರೆ, ಧ್ಯಾನಿಸ್ತಾರೆ. ಆನಂತರದಲ್ಲಿ ತಾಯಿಯಾಗಿರ್ತಕ್ಕಂತಹ ಪಾರ್ವತಿಯನ್ನು ಕೂಡ ಕೇಳ್ತಾರೆ. ಆನಂತರದಲ್ಲಿ ಋಷಿಮುನಿಗಳೆಲ್ಲ ಸೇರಿ ಕೈಲಾಸಕ್ಕೆ ತೆರಳ್ತಾರೆ. ಆಗ ಅಲ್ಲಿ ಕೇಳ್ಕೊಳ್ತಾರೆ, ಭೂಲೋಕದಲ್ಲಿ ಜನರು ಸಂಕಷ್ಟಗಳಿಂದಾಗಿ ನರಳ್ತಾ ಇದ್ದಾರೆ, ನೀವೇ ಅದನ್ನು ಪರಿಹರಿಸಿ ಕೊಡಬೇಕು. ಅದಲ್ಲ ಅಂತೇಳಿ ಆದರೆ ಕಷ್ಟ ನಷ್ಟ ಬದುಕೇ ಬೇಸತ್ತು ಹೋಗಿದೆ, ಎಷ್ಟೋ ಜನರು ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ. ಪ್ರಭು, ಹೀಗಾದರೆ ಭೂಲೋಕದ ಕಥೆ ಏನು ಅನ್ನೋದಾಗಿ ತಿಳಿಸ್ತಾರೆ. ತದನಂತರದಲ್ಲಿ ಆತ ಧ್ಯಾನದಿಂದ ಹೊರಗೆ ಬರ್ತಾನೆ. ಬಂದು ಅತಿ ಶೀಘ್ರದಲ್ಲಿ ಇದಕ್ಕೆ ಒಂದು ಪರಿಹಾರವನ್ನು ಕೊಡ್ತೇನೆ ಎನ್ನುವುದಾಗಿ ಹೇಳ್ತಾನೆ. ತದನಂತರದಲ್ಲಿ ಋಷಿಮುನಿಗಳೆಲ್ಲ ಯಾಗ ಇತ್ಯಾದಿಗಳಲ್ಲಿ ತೊಡಕೊಳ್ತಾರೆ. ತೊಡಗಿದಂತಹ ಸಮಯದಲ್ಲಿ ಆತ ಪ್ರತ್ಯಕ್ಷನಾಗಿ ವೈದ್ಯನಾಥೇಶ್ವರನ ರೂಪವನ್ನು ತಾಳಿ ಈ ಒಂದು ರೀತಿಯಾದಂತಹ ಔಷಧಿಯನ್ನು ಜನರಿಗೆಲ್ಲ ನೀಡಿ ಅವರ ಆ ಸಂಕಷ್ಟಗಳು ದೂರವಾಗತ್ತೆ ಎನ್ನುವುದಾಗಿ ಪ್ರಕಟಗೊಂಡು ತಿಳಿಸ್ತಾನೆ. ಆಗ ಋಷಿಮುನಿಗಳೆಲ್ಲರೂ ಕೂಡ ಆ ರೀತಿಯಾದಂತಹ ಗಿಡಮೂಲಿಕೆಗಳನ್ನು ಸಂಗ್ರಹಿಸಿ ಅರೆದು ಎಲ್ಲರಿಗೂ ಕೂಡ ಕೊಡ್ತಾರೆ. ಎಲ್ಲರೂ ಕೂಡ ಆ ಬಾಧೆಯಿಂದ ಮುಕ್ತಿಯನ್ನು ಪಡೀತಾರೆ. ಜೊತೆಯಲ್ಲಿ ಎಲ್ಲರೂ ಕೂಡ ಸುಖ ಸಂತೋಷದಿಂದ ನೆಲೆಸುವಂತೆ ಆಗತ್ತೆ. ಆದ ನಂತರದಲ್ಲಿ ಆ ಒಂದು ಪ್ರಕಟವಾಗಿ ಆ ರೀತಿಯಾದಂತಹ ತಿಳಿಸಿದಂತಹ ಸಮಯದಲ್ಲಿ ವೈದ್ಯನಾರೇಶ್ವರನಾಗಿಯೂ ವೈದ್ಯ ಶಿವನಾಗಿಯೂ ಮಾರ್ಪಾಡನ್ನು ಆಗಿರ್ತಾನೆ. ಹಾಗಾಗಿ ವೈದ್ಯನಾಥೇಶ್ವರ ಎಂಬಂತಹ ರೀತಿಯಲ್ಲಿ ಭೂಲೋಕದಲ್ಲಿ ಇರ್ತಕ್ಕಂಥ ನಮ್ಮಂತಹ ಜನಸಾಮಾನ್ಯರಿಗೆ ಆತ ಒಳಿತನ್ನು ಮಾಡಿಕೊಡ್ಲಿಕ್ಕೆ ಈ ಒಂದು ವೈದ್ಯನಾಥೇಶ್ವರನ ಮಂತ್ರವನ್ನು ಪಠಿಸಿ ಸಸ್ಯಗಳನ್ನು, ಅದರಲ್ಲೂ ವಿಶೇಷವಾಗಿ ಆತ ಒಂದು ಸಸ್ಯವನ್ನು ಹೇಳಿರ್ತಾನೆ. ಆ ಸಸ್ಯವನ್ನು ಅರೆದು ಕೊಟ್ಟಾಗ, ಆ ಮಂತ್ರವನ್ನು ಕೊಟ್ಟಾಗ ಎಂತಹ ಒಂದು ಕಾಯಿಲೆಯಾದರೂ ಕೂಡ ಕೆಲವೇ ಕೆಲವು ಸಮಯದಲ್ಲಿ ವಾಸಿಯಾಗ್ತಕ್ಕಂಥದ್ದು. ಇಂತಹ ಎಷ್ಟೋ ನಿದರ್ಶನಗಳನ್ನು ಸಾಕ್ಷಾತ್ ಪರಮಾತ್ಮ ಪರಶಿವನು ನೀಡಿರ್ತಾನೆ. ಅಂಥದನ್ನು ನಾವು ಇವತ್ತಿನ ದಿವಸ ಸಪ್ರಯೋಜನವನ್ನು ಪಡ್ಕೊಳ್ಳುವಲ್ಲಿ ವಿಫಲರಾಗಿರುವುದರಿಂದಾಗಿ ನಾವು ಸಂಕಷ್ಟಕ್ಕೆ ಸಿಲುಕೊಳ್ತಾ ಇದ್ದೇವೆ. ಹಾಗಾಗಿ ಆತನ ಒಂದು ಅನುಗ್ರಹಕ್ಕೆ ಪಾತ್ರರಾಗೋಣ. ಜೊತೆಯಲ್ಲಿ ಮೃತ್ಯುಂಜಯನ ಸ್ವರೂಪವನ್ನು ಆರಾಧನೆಯನ್ನು ಮಾಡೋಣ. ಎಲ್ಲೆಲ್ಲೂ ಶಿವನಾಮವನ್ನು ಸ್ಮರಿಸೋಣ ಮತ್ತು ಕಷ್ಟ ನಷ್ಟಾದಿಗಳಿಂದ ಪಾರು ಮಾಡಿಕೊಡು ಅಂತ ಹೇಳೋದಾಗಿ ಕೇಳೋಣ. ಜೊತೆಯಲ್ಲಿ ಆ ಸಸ್ಯವನ್ನು ನಾವು ಸಂರಕ್ಷಿಸುವುದರ ಜೊತೆಯಲ್ಲಿ ಆ ಸಸ್ಯವನ್ನು ಬೆಳೆಸೋಣ. ಜೊತೆಯಲ್ಲಿ ಅದರಿಂದ ನಾವು ಅಮೃತವನ್ನು ಸೇವನೆಯನ್ನು ಮಾಡಿಕೊಂಡು ಶರೀರದಲ್ಲಿ ಇರ್ತಕ್ಕಂಥ ರೋಗ ರುಜಿನಾದಿಗಳನ್ನು ದೂರ ಮಾಡಿಕೊಂಡು ಅಮೃತದ ರೀತಿಯಲ್ಲಿ ನಾವು ಜೀವಿಸೋಣ.